4 ರೂಪಾಯಿ ಹಾಲಿನ ಬೆಲೆ ಜಾಸ್ತಿ ಮಾಡಿ ನಾವು ರೈತರು ಕೊಡ್ತೀವಿ, ರೈತರು ಕೊಡ್ತೀವಿ ಅಂತಿದ್ದೀರಿ. ಡೀಸೆಲ್ ಬೆಲೆ 2 ರೂಪಾಯಿ ನಿನ್ನೆ ಜಾಸ್ತಿ ಮಾಡಿದ್ರಿ, ಮತ್ತೆ ಎರಡನೇ ಸಲ ಇದು ರಾಜ್ಯ ಸರ್ಕಾರ ಬಂದ ಮೇಲೆ ರಾಜ್ಯ ಸರ್ಕಾರದ ತೆರಿಗೆ ಜಾಸ್ತಿ ಆಗೋದು.
ಕರೆಕ್ಟ್
ಅದನ್ನೇನು ಪೆಟ್ರೋಲ್ ಬಂಕ್ನವ್ರು ಕೊಡ್ತೀರಾ ನೀವು?
ನೋಡಿ, ಪೆಟ್ರೋಲ್ ಬಂಕ್ ಅಂತಲ್ಲ, ಸಿ ಹೇಳ್ತೀನಿ ನಿಮ್ಮ ಮತ್ತೆ ಮೋದಿಯವರು ಆ 35 ರೂಪಾಯಿ ಜಾಸ್ತಿ ಮಾಡಿ ಯಾರು ಕೊಡ್ತಾರೆ?
ಯಾವುದರಿಂದ ಯಾವುದಕ್ಕೆ 35?
ನೋಡಿ, ಮನಮೋಹನ್ ಸಿಂಗ್ ಇದ್ದಾಗ ಕ್ರೂಡ್ ಆಯಿಲ್ ಜಾಸ್ತಿ ಇತ್ತು, ಪರ್ ಡಾಲರ್ ಬ್ಯಾರೆಲ್ಗೆ ಜಾಸ್ತಿ ಇದ್ದಾಗೂ ನಾವು 65 ರೂಪಾಯಿ ಇತ್ತು ನಮ್ಮದು ಪೆಟ್ರೋಲು.
ಓಕೆ ಓಕೆ ಹ್ಞೂ
ಮೋದಿಯವರು ಬಂದಾಗ ಕ್ರೂಡ್ ಆಯಿಲ್ ಕಡಿಮೆ ಆಯಿತು.
ಹ್ಞೂ
ಕಡಿಮೆ ಆದ್ಮಾಗೂ ಇವತ್ತು 100 ರೂಪಾಯಿ ಇದೆ.
ಓಕೆ ಹ್ಞೂ
ಕೇಳಿ, ಗ್ಯಾಸ್ ಸಿಲಿಂಡ್ರು 400ರಿಂದ 1200 ರೂಪಾಯಿ ಆಯಿತು. ಡೀಸೆಲು ಯಾವ್ಯಾವ್ದು ಹೇಳಿ ನೀವು, ಯಾವ್ಯಾವುದು ಕಡಿಮೆ ಆಗಿಲ್ಲ, ಎಲ್ಲನೂ ಕೂಡ ಅಚ್ಚೇ ದಿನ್. ಮೋದಿಯವ್ರ ಪೀರಿಯಡ್ನಲ್ಲಿ 1 ರೂಪಾಯಿ 2 ರೂಪಾಯಿ ಅಲ್ಲ, ಈಗ 2 ರೂಪಾಯಿ ಡೀಸೆಲ್ಗೆ ನೀವು ಮಾತಾಡ್ತಾ ಇದ್ದೀರಾ, 35 ರೂಪಾಯಿ ಡೀಸೆಲ್ ಯಾರು ಮಾತಾಡಲಿಲ್ಲ.
2000. ನೀವು ಹಾಲಿನ ರೇಟ್ ಕಂಪೇರ್ ಮಾಡ್ತೀರಲ್ಲ, ಅಕ್ಕಪಕ್ಕದ ರಾಜ್ಯಗಳಲ್ಲಿ ಎಷ್ಟೆಷ್ಟಿದೆ ನೋಡಿ, BJP ರಾಜ್ಯಗಳಲ್ಲಿ ಎಷ್ಟೆಷ್ಟಿದೆ ನೋಡಿ, ಡೀಸೆಲ್ ರೇಟ್ ಕಂಪೇರ್ ಮಾಡಿ. ಹೆಂಗಿದ್ರೆ ಡೀಸೆಲ್ ರೇಟ್ ಕಂಪೇರ್ ಮಾಡಿ.
ಇವತ್ತು ಕಂಪೇರ್ ಮಾಡಿ ಡೀಸೆಲ್ ರೇಟು ಪೆಟ್ರೋಲ್ ರೇಟು ನೀವು ಬರೀ ಇದು ಬೇಡ, ಪಾಕಿಸ್ತಾನ್ಗೂ ಕಂಪೇರ್ ಮಾಡಿ, ಬರ್ಮಾ ಕಂಪೇರ್ ಮಾಡಿ, ನೇಪಾಲ್ ಕಂಪೇರ್ ಮಾಡಿ, ಯಾವ್ಯಾವ ಸ್ಟೇಟ್ಸ್ ನಮ್ಮೆಲ್ಲ ಸುತ್ತಮುತ್ತ ಇದಾವಲ್ಲ ಕಂಪೇರ್ ಮಾಡಲಿ, ಅಲ್ಲ 65-70 ರೂಪಾಯಿ ಇದೆ, ಅಲ್ಲಿಕ್ಕಿಂತ 30 ರೂಪಾಯಿ 40 ರೂಪಾಯಿ ಜಾಸ್ತಿ ಇದೆ ಇಂಡಿಯಾದಲ್ಲಿ.
ಹ್ಞೂ ಕಂಪೇರ್ ಮಾಡಿ. MB Patil, ನೀವು ಡೀಸೆಲ್ ಪೆಟ್ರೋಲ್ ಅಂದ ತಕ್ಷಣ
ಅಂದರೆ are we below Pakistan?
ಅಲ್ಲಲ್ಲ, ಡೀಸೆಲ್ ಪೆಟ್ರೋಲ್ ಅಂದ ತಕ್ಷಣ ನೀವು ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ಅಂತಿದ್ದೀರಿ. ರಾಜ್ಯ ಸರ್ಕಾರ ಬಂದ ಮೇಲೆ ರಾಜ್ಯ ಸರ್ಕಾರದ ಮಾರಾಟ ತೆರಿಗೆಯನ್ನು 2 ಸಲ ಜಾಸ್ತಿ ಮಾಡಿದ್ದೀರಿ ನೀವು.
So ಸ್ವಾಭಾವಿಕ ನೋಡಿ. ಈಗ ನಾವು
ಅದಕ್ಕಿಂತ ಹಿಂದೆ ಬೊಮ್ಮಾಯಿಯವರ ಸರ್ಕಾರ ಇದ್ದಾಗ ಒಂದು ಸಲ ಕೇಂದ್ರ ಸರ್ಕಾರ ಬೆಲೆಯನ್ನು ಇಳಿಸ್ತು, ಬೊಮ್ಮಾಯಿ ಸರ್ಕಾರ ಏನಂತು, ಹಾಗಿದ್ರೆ ಕೇಂದ್ರ ಸರ್ಕಾರ ಜೊತೆ ನಾವು ಬೆಲೆ ಇಳಿಸ್ತೀವಿ, ದೀಪಾವಳಿ ಕೊಡುಗೆ ಅಂತ ಹೇಳಿದ್ರಪ್ಪ. ನೀವು ಬಂದ ತಕ್ಷಣ ಜಾಸ್ತಿ ಮಾಡಿದ್ರಿ.
ನೋಡಿ, ಅದನ್ನು ಕೇಂದ್ರ ಸರ್ಕಾರದವರು ಅಬ್ನಾರ್ಮಲಿ ಏರಿಸಿದ್ರಲ್ಲ, ಸ್ವಲ್ಪ ಕಡಿಮೆ ಮಾಡಿ ಅಂಥೇಳಿ BJP rule ಸ್ಟೇಟ್ಸ್ಗೆ ಅದನ್ನು ಇದು ಮಾಡಿದರು.
ಹ್ಞೂ
ಅದನ್ನು ಉದ್ಘಾಟನೆ ತೊಗೊಳ್ಬೇಡಿ. 2 ರೂಪಾಯಿ ಹೌದು ಹೌದಪ್ಪ, ರಾಜ್ಯ ನಡಿಬೇಕಾಗ್ತದೆ, ಎಲ್ಲನೂ ಕೂಡ ಇವತ್ತು ಡೆವಲಪ್ಮೆಂಟ್ ಆಗಬೇಕಾಗ್ತದೆ. ಸೊ 1 ರೂಪಾಯಿ 2 ರೂಪಾಯಿ ತಂದು ಸಹ ನಾವು ಜಾಸ್ತಿ ಮಾಡಿದ್ರೆ ಅದು ಡಿಫ್ರೆನ್ಸ್ ಆಗಲ್ಲ.
ಓಕೆ, ಡೆವಲಪ್ಮೆಂಟ್ ಆಗಬೇಕಾಗತ್ತೆ.
ಆದರೆ ನೀವು 35 ಇವತ್ತೇ ತೊಗೊಳ್ಳಿ, ಇವತ್ತು ನೀವು ಟೇಕ್ ಡೌನ್, ಈಗ ನೀವು ಮೊಬೈಲ್ನ ತೊಗೊಳ್ಳಿ, neighbouring countries right from Pakistan, Nepal, Bangladesh, all states compare ಮಾಡಿ ಪೆಟ್ರೋಲ್ ರೇಟು ಡೀಸೆಲ್ ರೇಟು.
ಓಕೆ, ಎಸ್. ಹ್ಞೂ
ಯಾಕಂದ್ರೆ ಅವ್ರಿಗೆ ಕ್ರೂಡ್ ಆಯಿಲ್ ಸಂಬಂಧ ಇಲ್ವಾ ಅವ್ರಿಗೆ?
ಭಾರತದಲ್ಲಿ ಜಾಸ್ತಿ ಇದೆ, ಪಾಕಿಸ್ತಾನಕ್ಕಿಂತ ಭಾರತದಲ್ಲಿ ಜಾಸ್ತಿ ಇದೆ.
ಜಾಸ್ತಿ ಇದೆ, ಜಾಸ್ತಿ ಇದೆ, ಚೆಕ್ ಮಾಡ್ಕೊಳ್ಳಿ.
ಓಕೆ.